ಎಲ್ಲರಿಗೂ ನಮಸ್ಕಾರ. Sathyapriya K G L six two one ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಗೂ ಮೊದಲು ನಿಮಗೆಲ್ಲರಿಗೂ ಧನ್ಯವಾದ. ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುತ್ತಾ ಇರಿ ಹಾಗೂ ನಿಮ್ಮ ಸ್ನೇಹಿತರು, ನಿಮ್ಮ ಬಂಧುವರ್ಗದವರೊಂದಿಗೂ ಸಹ ನೀವು ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಗಾದೆಗಳು ಗಾದೆಗಳು ಈಗಾಗಲೇ ಹನ್ನೊಂದು ಸಂಚಿಕೆಗಳನ್ನು ನಾನು ಮಾಡಿರುತ್ತೇನೆ. ಈಗ ಹನ್ನೆರಡನೆಯ ಸಂಚಿಕೆ ಜನಪ್ರಿಯ ಕನ್ನಡ ಗಾದೆಗಳು. ಗಾದೆಗಳಿಗೆ ಕೊನೆಯೇ ಇಲ್ಲ, ಎಷ್ಟು ಹೇಳಿದರೂ ಕಡಿಮೆಯೇ ಅಲ್ಲ. ಇವತ್ತು ಒಳ್ಳೆಯ ಗಾದೆಗಳನ್ನು ನಿಮಗೆ ಹೇಳಲು ನಾನು ಇಷ್ಟಪಡುತ್ತೇನೆ. ಹಾಗೂ ನನ್ನ ಈ Sathyapriya K G L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಗಾದೆಗಳು ಎಷ್ಟು ಹೇಳಿದರೂ ಕಡಿಮೆಯೇ. ಅದಕ್ಕೋಸ್ಕರ ಇಂದು ಕೆಲವು ಗಾದೆಗಳನ್ನು ನಿಮಗೆ ಅದರ ಅರ್ಥದೊಂದಿಗೆ ಹೇಳಲು ಇಷ್ಟಪಡುತ್ತೇನೆ. ಯೋಗಿಗೆ, ಭೋಗಿಗೆ, ರೋಗಿಗೆ ನಿದ್ರೆ ಬಾರದು. ಬಡವ ಹಸಿವಿನಿಂದ ಸತ್ತರೆ ಸಿರಿವಂತ ಅಜೀರ್ಣದಿಂದ ಸಾಯುತ್ತಾನೆ. ನಾನು ಕಳ್ಳ ಪರರ್ ನಂಬ, ಕೂಡಿ ಬಾಳಿದರೆ ಸ್ವರ್ಗ ಸುಖ. ಕೆರೆಯ ನೀರು ಕೆರೆಗೆ ಚೆಲ್ಲುವುದು, ಅತಿಥಿ ಮೀನು ಮೂರು ದಿನಕ್ಕೆ ನಾರುತ್ತಾರೆ. ಹೀಗೆ ಅನೇಕ ಗಾದೆಗಳನ್ನು ಇಂದು ನಿಮಗೆ ನಾನು ಹೇಳುತ್ತೇನೆ. ಬನ್ನಿ, ಇನ್ನು ತಡ ಮಾಡದೆ ಗಾದೆಗಳನ್ನು ನಾನು ಹೇಳಲು ಇಷ್ಟಪಡುತ್ತೇನೆ. ಬನ್ನಿ ಕೇಳೋಣ. ಯೋಗಿಗೆ, ಭೋಗಿಗೆ, ರೋಗಿಗೆ ನಿದ್ರೆ ಬಾರದು. ಹೌದು ಅಲ್ಲ? ಯೋಗಿಗೆ ನಿದ್ದೆ ಎಲ್ಲಿ ಬರುತ್ತೆ? ಅವರು ಯೋಗವನ್ನು ಮಾಡುತ್ತಲೇ ಇರುತ್ತಾರೆ. ನಿದ್ದೆ ಮಾಡುವುದು ತುಂಬ ಕಡಿಮೆ. ಅವರಿಗೆ ಯಾವುದೇ ಒಂದು ಈ ಪ್ರಾಪಂಚಿಕ ಆಸೆ ಅದೆಲ್ಲ ಇರುವುದಿಲ್ಲ. ಅದರಿಂದ ಅವರಿಗೆ ಅಷ್ಟು ನಿದ್ದೆ ಬರುವುದಿಲ್ಲ. ಹಾಗೂ ಭೋಗಿಗೆ ಹಣ ಸಂಪಾದನೆ ಮಾಡುವುದೇ ಒಂದು ಗುರಿ ಭೋಗಿಗೆ. ಹಾಗೂ ಆ ಹಣವನ್ನು ಹೇಗೆ ಇಡಬೇಕು, ಈ ಇನ್ಕಮ್ ಟ್ಯಾಕ್ಸಿಂದ ಮತ್ತು ಈ ಕಳ್ಳರಿಂದ, ಈ ದರೋಡೆಕೋರರಿಂದ ಹೇಗೆ ಬಚಾವಾಗುವುದು, ದುಡ್ಡು ಎಲ್ಲಿ ಇಡುವುದು, ಅದನ್ನು ಹೇಗೆ ಕಾಪಾಡುವುದು ಎಂಬುದೇ ಒಂದು ದೊಡ್ಡ ಚಿಂತೆ ಭೋಗಿಗೆ. ಅಂದರೆ ಶ್ರೀಮಂತ, ಶ್ರೀಮಂತರಿಗೆ ನಿದ್ದೆ ಬರುವುದು ತುಂಬ ಕಡಿಮೆ. ಹಾಗೂ ಅವರು ಇತರ ವಸ್ತುಗಳನ್ನು ಇಲ್ಲ ಟ್ಯಾಬ್ಲೆಟ್ಸ್ಗಳನ್ನು ತಿಂದರೆ ಮಾತ್ರ ಅವರಿಗೆ ನಿದ್ದೆ ಬರುವುದು, ಇಲ್ಲದೆ ಹೋದರೆ ನಿದ್ದೆ ಬರುವುದಿಲ್ಲ ಅವರಿಗೆ. ಬಡವನಿಗೆ ಒಂದು ಯೋಚನೆ ಆದರೆ ಹಣ ಸಂಪಾದನೆ ಮಾಡುವುದು, ಭೋಗಿಗೆ ಶ್ರೀಮಂತರಿಗೆ ಅನೇಕ ಚಿಂತೆ. ಈ ಹಣವನ್ನು ಯಾವ ರೀತಿ ಕಾಪಾಡುವುದು ಎಂಬುದೇ ಒಂದು ದೊಡ್ಡ ಚಿಂತೆ. ಆದ್ದರಿಂದ ಭೋಗಿಗೂ ಸಹ ನಿದ್ದೆ ಬರುವುದಿಲ್ಲ. ಇನ್ನು ರೋಗಿಗೆ, ಈ ರೋಗಿಗೆ ನಿದ್ದೆ ಎಲ್ಲಿಂದ ಬರುತ್ತೆ? ಅವನಿಗೆ ಎಲ್ಲ ಥರದ ನೋವುಗಳು ಕಾಡುತ್ತಾ ಇರುತ್ತೆ. ಆಮೇಲೆ ಅವನ ಒಂದು ಶರೀರ ನಿದ್ರೆ ಬರಲು ಸಹ ಕಾರಣ ಇರುವುದಿಲ್ಲ. ಆದ್ದರಿಂದ ರೋಗಿಗೂ ಸಹ ನಿದ್ದೆ ಬರುವುದು ತುಂಬ ಕಷ್ಟ. ರೋಗಿಗೂ ಸಹ ಅವನು ಏನಾದರೂ ಮಾತ್ರೆ ತೆಗೆದುಕೊಂಡರೆ ಮಾತ್ರ ನಿದ್ದೆ ಬರುವುದು. ಯಾಕಂದರೆ ಅವನಿಗೆ ಆ ಶಾರೀರಿಕ ಒಂದು ಸಮಸ್ಯೆ ಇರುತ್ತದೆ. ಹಾಗೂ ಈ ಈ ರೀತಿ ಯೋಗಿಗೆ ಮತ್ತು ಭೋಗಿಗೆ ರೋಗಿಗೆ ನಿದ್ದೆ ಬರುವುದು ಬರುವುದೇ ಇಲ್ಲ, ಬಂದರೂ ತುಂಬ ಕಡಿಮೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಬಡವ ಹಸಿವಿನಿಂದ ಸತ್ತರೆ ಶ್ರೀಮಂತ ಅಜೀರ್ಣದಿಂದ ಅಳುತ್ತಾನೆ. ಹೌದು, ಬಡವರಿಗೆ ಒಂದೊತ್ತಿನ ಊಟ ಮಾಡುವುದೇ ತುಂಬ ಕಷ್ಟ. ಅವನು ಸಂಪಾದನೆ ಮಾಡುವುದು ತುಂಬ ಕಡಿಮೆ. ಹಾಗೂ ಒಂದು ದಿನ ಕೆಲಸ ಸಿಗುತ್ತೆ, ಒಂದು ದಿನ ಕೆಲಸ ಸಿಗುವುದಿಲ್ಲ. ಇದರಿಂದ ಅವನು ಹೊಟ್ಟೆ ತುಂಬ ಊಟ ಮಾಡಲು ಆಗುವುದೇ ಇಲ್ಲ. ಬಡವ ಹಸಿವಿನಿಂದ ಸಾಯುತ್ತಾನೆ. ಆದರೆ ಶ್ರೀಮಂತರು ಸಿಕ್ಕಾಪಟ್ಟೆ ದಿನಕ್ಕೆ ನಾಲ್ಕೈದು ಸಾರಿ ತಿನ್ನುತ್ತಾರೆ. ಇಷ್ಟ ಬಂದಿದ್ದೆಲ್ಲ ತಿನ್ನುತ್ತಾರೆ. ಇಷ್ಟ ಬಂದಿದ್ದೆಲ್ಲ ತಿಂದು ಆಮೇಲೆ ಅದು ಅಜೀರ್ಣವಾಗುತ್ತೆ. ಅಜೀರ್ಣವಾದಾಗ ಇಲ್ಲ ಸಲ್ಲದ ರೋಗಗಳು ಬರುತ್ತೆ. ಆ ರೋಗಗಳು ಬಂದಾಗ ಅವರು ಅಳುತ್ತಾರೆ. ಈ ರೀತಿ ಬಡವ ಹಸುವಿನಿಂದ ಸತ್ತರೆ ಶ್ರೀಮಂತರು ಅಜೀರ್ಣದಿಂದ ಅಳುತ್ತಾರೆ. ಅಂದರೆ ಅತಿ ಹೆಚ್ಚು ಆಹಾರ ತಿಂದು ಶ್ರೀಮಂತರು ಅಜೀರ್ಣದಿಂದ ಬಳಲುತ್ತಾರೆ ಹಾಗೂ ಬಡವ ಹೊಟ್ಟೆಗೆ ಹಿಟ್ಟಿಲ್ಲದೆ ಸಾಯುತ್ತಾನೆ. ಸರಿಯಾದ ಸಮಯದಲ್ಲಿ ಊಟ ಮಾಡಲು ಸಾಧ್ಯವಾಗುವುದಿಲ್ಲ. ಅದರಿಂದ ಅವನಿಗೆ ಇಲ್ಲ ಸಲ್ಲದ ರೋಗಗಳು ಅವನಿಗೆ ಬರುತ್ತೆ. ಶ್ರೀಮಂತರು ಅತಿ ಹೆಚ್ಚು ಊಟ ಮಾಡಿ ಇವರಿಗೆ ಅಜೀರ್ಣವಾಗಿ ಇವರಿಗೆ ರೋಗ ಬರುತ್ತೆ. ಹೀಗೆ ಈ ಒಂದು ಗಾದೆಯ ತಾನ್ ಕಳ್ಳ ಪರರ್ ನಂಬ. ಹೌದು, ತಾನು ಕಳ್ಳನಾಗಿದ್ದರೆ ಅವನು ಎಲ್ಲರೂ ಕಳ್ಳರೇ ಎಂದು ತಿಳಿದುಕೊಂಡಿರುತ್ತಾನೆ. ಯಾವ ರೀತಿ ಕಾಮಾಲೆ ರೋಗದವನಿಗೆ ಇಡೀ ಪ್ರಪಂಚವೇ ಹಳದಿ ಬಣ್ಣ ಕಾಣುತ್ತೆ, ಅದೇ ರೀತಿ ತಾನು ಕಳ್ಳನಾಗಿದ್ದರೆ ಪರರು ಸಹ ಕಳ್ಳರೇ ಎಂಬುದು ಅವನ ಭಾವನೆ. ಆದ್ದರಿಂದ ಅವನು ಕಳ್ಳ, ತಾನು ಪರರಿಗೆ ನಂಬ ಎಂಬುದೇ ಈ ಒಂದು ಗಾದೆಯ ಅರ್ಥ. ಕೂಡಿ ಬಾಳಿದರೆ ಸ್ವರ್ಗ ಸುಖ. ಹೌದು, ಇದು ಎಲ್ಲರಿಗೂ ಗೊತ್ತಿರುವ ಒಂದು ಗಾದೆಯೇ. ಎಲ್ಲರೂ ಕೂಡಿ ಬಾಳಿದರೆ ಒಂದು ಕುಟುಂಬವಾಗಲಿ, ಒಂದು ದೇಶವಾಗಲಿ, ಒಂದು ರಾಜ್ಯವಾಗಲಿ, ಎಲ್ಲರೂ ಒಂದಾಗಿ ಇದ್ದರೆ ಅವರು ನೆಮ್ಮದಿ ಶಾಂತಿಯಿಂದ ಬದುಕಬಹುದು. ಇಲ್ಲದೆ ಹೋದರೆ, ಒಡಕು ಹುಟ್ಟಿದರೆ ಅವರು ಒಬ್ಬರಿಗೊಬ್ಬರು ಕಚ್ಚಾಡಿಕೊಂಡು ಯುದ್ಧವೇ ನಡೆಯುವುದು. ಈ ದೇಶವಾಗಲಿ, ರಾಜ್ಯವಾಗಲಿ, ಒಂದು ಮನೆಯಾಗಲಿ, ಎಲ್ಲರೂ ಕೂಡಿ ಬಾಳಿದರೆ ಅದು ಸ್ವರ್ಗ ಸುಖ ಕಾಣುವುದು. ಇಲ್ಲದೆ ಹೋದರೆ ಇಲ್ಲ ಸಲ್ಲದ ಮಾತುಗಳು ಆಡಿಕೊಂಡು ಒಬ್ಬರಿಗೊಬ್ಬರಿಗೆ ದ್ವೇಷವನ್ನು ಹೆಚ್ಚಿಸುತ್ತಾ ಅವರು ಯುದ್ಧ ಮಾಡಲು ಹಾಗೂ ಮನೆಯಲ್ಲಿ ಜಗಳವು ಶುರು ಆಗುವುದು. ಇದೇ ರೀತಿ ಕೂಡಿ ಬಾಳಿದರೆ, ಅಂದರೆ ಒಬ್ಬರಿಗೆ ಒಬ್ಬರಿಗೆ ಅವು ಸಮಸ್ಯೆ ಇಲ್ಲದ ಹಾಗೆ ಮಾತಾಡಿಕೊಂಡು ಅನುಸರಿಸಿಕೊಂಡು ಹೋದರೆ ಎಲ್ಲರೂ ಚೆನ್ನಾಗಿ ಇರುತ್ತಾರೆ. ಅದೇ ಬಿಟ್ಟು ಒಬ್ಬರಿಗೊಬ್ಬರಿಗೆ ದ್ವೇಷದ ಮಾತುಗಳನ್ನು ಆಡಿಕೊಂಡು ಜಗಳ ಆಡುತ್ತಾ ಇದ್ದರೆ ಮನೆಯಲ್ಲಿ ಅಶಾಂತಿ ಮೂಡುತ್ತದೆ. ಮನೆಯಲ್ಲಿ ಶಾಂತಿ ಆಗಲಿ, ದೇಶದಲ್ಲಾಗಲಿ, ರಾಜ್ಯದಲ್ಲಾಗಲಿ, ಎಲ್ಲೇ ಆಗಲಿ ಶಾಂತಿಯಿಂದ ಬದುಕಬೇಕಾದರೆ ಕೂಡಿ ಬಾಳಿದರೆ ಸ್ವರ್ಗ ಸುಖ ಸಿಗುವುದು. ಅದೇ ಈ ಗಾದೆಯ ಒಂದು ಅರ್ಥ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲುವುದು.
ಹೌದು, ಕೆರೆಯ ನೀರನ್ನು ಕೆರೆಗೆ ತಾನೇ ಚೆಲ್ಲಬೇಕಾಗುತ್ತೆ. ಈ ಗಾದೆಯ ಅರ್ಥ ಏನೆಂದರೆ, ನಾವು ಒಂದು ಸಂಪಾದನೆಯನ್ನು ಮಾಡುತ್ತೇವೆ. ಸಂಪಾದನೆ ಮಾಡಿದರೂ ಒಂದು ಒಳ್ಳೆಯ ಕಾರ್ಯಕ್ಕೆ ಅದನ್ನು ಉಪಯೋಗಿಸಬೇಕು. ಅಂದರೆ ಹಣ ಸಂಪಾದನೆ ಮಾಡುವುದು ಒಂದೇ ಒಂದು ಧರ್ಮವಾದರೆ ಆ ಹಣವನ್ನು ಒಳ್ಳೆಯ ರೀತಿಯಲ್ಲಿ ನಾವು ಖರ್ಚು ಮಾಡುವುದು ಸಹ ಒಂದು ದೊಡ್ಡ ಒಂದು ಸಾಧನೆ. ಅದೇ ರೀತಿ ಕೆರೆಯ ನೀರು ಅಂದರೆ ಕೆರೆಯ ನೀರು ಅಂದರೆ ಹಣ. ಆ ಹಣವನ್ನು ಮತ್ತೆ ಉಪಯೋಗಿಸುವುದು ಒಳ್ಳೆಯ ಕಾರ್ಯಕ್ಕೆ, ಒಳ್ಳೆಯ ಒಂದು ಸಾಧನೆಗೆ ಉಪಯೋಗಿಸಿದರೆ ಅದು ತುಂಬ ಒಳ್ಳೆಯ ವ್ಯಕ್ತಿತ್ವವುಳ್ಳ ಮನುಷ್ಯನು ಮಾತ್ರ ಮಾಡಲು ಸಾಧ್ಯ. ಆ ಒಂದು ಹೇಳುವುದಾದರೆ ಈ ಸಮಯದಲ್ಲಿ ಕೆರೆಯ ನೀರು ಅಂದರೆ ಹಣ. ಆ ಹಣವನ್ನು ಸದುಪಯೋಗ ಮಾಡಿಕೊಂಡು ಎಲ್ಲರಿಗೂ ಒಳ್ಳೆಯದು ಮಾಡುವುದು ಹಾಗೂ ಯಾರಿಗೂ ಕೆಟ್ಟದು ಮಾಡದೆ ಆ ಹಣವನ್ನು ಚೆನ್ನಾಗಿ ಉಪಯೋಗಿಸುವುದು ಎಂದರೆ ಕೆರೆಯ ನೀರನ್ನು, ಹಣವನ್ನು ಒಳ್ಳೆಯ ಕಾರ್ಯಕ್ಕೆ ಉಪಯೋಗಿಸುವಾಗ ಈ ಒಂದು ಗಾದೆ ಹೇಳುತ್ತಾರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲು, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವೇ. ಹೌದು, ಗುಬ್ಬಿ ಒಂದು ಸಣ್ಣ ಒಂದು ಪಕ್ಷಿ, ಸಣ್ಣ ಒಂದು ಪಕ್ಷಿ. ಅದನ್ನು ಹೊಡೆಯಲು ನಾವು ದೊಡ್ಡ ದೊಡ್ಡ ವಸ್ತುಗಳು ಏನೂ ಬೇಕಾಗಿಲ್ಲ, ಏನು ಕತ್ತಿ ಗುರಾಣಿ ಏನೂ ಬೇಕಾಗಿಲ್ಲ, ಅದಕ್ಕೆ ಬ್ರಹ್ಮಾಸ್ತ್ರವೂ ಬೇಕಾಗಿಲ್ಲ. ಗುಬ್ಬಿ ಅಂದರೆ ಒಂದು ಸಣ್ಣ ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಬೇಕಾದರೆ, ಸಣ್ಣದಾಗಿ ನಾವು ಯಾವ ಯಾರಿಗಾದರೂ ಬುದ್ಧಿವಾದ ಹೇಳಬೇಕಾದರೆ ಸಣ್ಣ ಒಂದು ಮಾತೇ ಸಾಕು. ಅದನ್ನು ಬಿಟ್ಟು ಅವರಿಗೆ ಬಾಯಿಗೆ ಬಂದಾಗ ಬೈದು ಅವರಿಗೆ ಹೊಡೆದು ಬಡಿದು ಹಾಕೋದು ಸಾಧ್ಯವಿಲ್ಲ. ಗುಬ್ಬಿ ಅಂದರೆ ಸಣ್ಣ ಒಂದು ಪ್ರಾಣಿ. ಆ ಪ್ರಾಣಿಗೆ ನಾವು ಹೊಡೆಯಲು ಅಥವಾ ಅದಕ್ಕೆ ಓಡಿಸಲು ದೊಡ್ಡ ವಸ್ತುವು ಬೇಕಾಗಿಲ್ಲ. ಸಣ್ಣ ಒಂದು ಕಡ್ಡಿಲಿ ಅದನ್ನು ಓಡಿಸಿದರೆ ಸಾಕು. ಅದೇ ರೀತಿ ಯಾವುದೇ ಒಂದು ಸಣ್ಣ ಒಂದು ವ್ಯಕ್ತಿಗೆ ಹಾಗೂ ಒಂದು ಸಣ್ಣ ಕೆಲಸಕ್ಕೆ ಅತೀ ದೊಡ್ಡದಾಗಿ ಜನರನ್ನು ಸೇರಿಸಿ ಅವರಿಗೆ ಗಲಾಟೆ ಮಾಡುವುದು ಸಾಧ್ಯವಿಲ್ಲ. ಬರೀ ಒಬ್ಬರಿಗೆ ಇದ್ದಾಗ ಅವರಿಗೆ ಒಳ್ಳೆ ಮಾತಿನಲ್ಲಿ ಹೇಳಿ ಅವ್ರನ್ನ ಕಳಿಸಿ ಕೊಡಬಹುದು. ಅದನ್ನು ಬಿಟ್ಟು ಅವರಿಗೆ ಹೊಡೆದು ಬಡಿದು ಕಳಿಸುವುದು ತಪ್ಪು. ಅದೇ ರೀತಿ ಈ ಒಂದು ಗಾದೆಯ ಅರ್ಥ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವೇ ಎಂಬ. ರಾಗಿ ತಿಂದು ನಿರೋಗಿಯಾಗು. ಹೌದು, ರಾಗಿ ರಾಗಿಯಲ್ಲಿ ತುಂಬಾ ಶಕ್ತಿಯುತವಾದ ಒಂದು ಖನಿಜಾಂಶಗಳು ಇವೆ. ಈ ರಾಗಿ ಉಂಡವನು ಅವನು ಯಾವತ್ತೂ ನಿರುದ್ಯೋಗಿ, ಅಂದರೆ ಅವನಿಗೆ ಅವನಿಗೆ ಯಾವುದೇ ರೀತಿಯ ಕಾಯಿಲೆಗಳನ್ನು ಬರುವುದಿಲ್ಲ. ರಾಗಿ ಹಿಟ್ಟಿನಲ್ಲಿ ಅನೇಕ ಉತ್ತಮವಾದ ಒಂದು ವಿಟಮಿನ್ ಇರುವುದರಿಂದ ನಾವು ರಾಗಿ ತಿಂದವನು ಅವನಿಗೆ ಯಾವುದೇ ರೀತಿಯ ಕಾಯಿಲೆಗಳು ಬರುವುದಿಲ್ಲ. ಅದೇ ನೋಡಿ, ಹಳ್ಳಿಗಳಲ್ಲಿ ರಾಗಿ ತಿನ್ನುತ್ತಾರೆ, ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ ತಿನ್ನುತ್ತಾರೆ. ಅವರಿಗೆ ಯಾವುದೇ ಕಾಯಿಲೆಗಳು ಬರುವುದೇ ಇಲ್ಲ. ಯಾಕಂದರೆ ಅದರಲ್ಲಿ ಅಂತಹ ಒಳ್ಳೆಯ ಒಂದು ವಿಟಮಿನ್ ಸಹ ಇರುತ್ತೆ. ಆಮೇಲೆ ರಾಗಿ ಹಿಟ್ಟು, ರಾಗಿ ಮುದ್ದೆ, ಆಮೇಲೆ ಒಣರೊಟ್ಟಿ, ತಿಂದವರು ತುಂಬ ಗಟ್ಟಿಯಾಗಿರುತ್ತಾರೆ, ಅವರಿಗೆ ಯಾವುದೇ ಕಾಯಿಲೆಗಳು ಬರುವುದಿಲ್ಲ. ಆದ್ದರಿಂದ ರಾಗಿ ಅತಿ ಉತ್ತಮವಾದ ಒಂದು ಆಹಾರ, ಪ್ರತಿಯೊಬ್ಬರು ತಿಂದರೆ ಒಳ್ಳೆಯದು. ಅದನ್ನು ತಿನ್ನುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ನಮ್ಮ ಭಾರತ ಕರ್ನಾಟಕದಲ್ಲಿ ರಾಗಿ, ದಕ್ಷಿಣ ಕರ್ನಾಟಕದಲ್ಲಿ ರಾಗಿಯನ್ನು ತಿನ್ನುತ್ತಾರೆ, ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ ತಿನ್ನುತ್ತಾರೆ. ಇದೆರಡು ಉತ್ತಮವಾದ ಒಂದು ಆಹಾರ. ಈ ಎರಡು ಆಹಾರವನ್ನು ತಿಂದವನು ಯಾವತ್ತಿದ್ದರೂ ಅವನಿಗೆ ಯಾವುದೇ ರೀತಿ ಕಾಯಿಲೆಗಳು ಬರುವುದು ಕಡಿಮೆ. ಅದೇ ಈ ಒಂದು ಗಾದೆಯ ಅರ್ಥ. ರಾಗಿ ತಿಂದವನು. ಹುಲಿ ಬಡವನಾದರೆ ಹುಲ್ಲು ತಿನ್ನುತ್ತಿದೆಯೇ? ಹೌದು, ಹುಲಿ ಯಾವತ್ತೂ ಹೊಟ್ಟೆ ಹಸಿದರೆ ಹುಲ್ಲು ತಿನ್ನುವುದಿಲ್ಲ. ಅಂದರೆ ಯಾರೇ ಆಗಲಿ ಒಬ್ಬ ಒಳ್ಳೆಯ ವ್ಯಕ್ತಿ ಸತ್ಯವನ್ನೇ ಹೇಳುತ್ತಾ ಇರುತ್ತಾನೆ. ಅವನಿಗೆ ಯಾವುದೇ ಕಷ್ಟವನ್ನು ಬರಲಿ, ಆಗ ಅವನು ಸತ್ಯವನ್ನು ಬಿಟ್ಟು ಒಳ್ಳೆಯ ಮಾರ್ಗವನ್ನು ಬಿಟ್ಟು ಕೆಟ್ಟ ಮಾರ್ಗಕ್ಕೆ ಹೋಗುವುದೇ ಇಲ್ಲ. ಅಲ್ಲ, ನಿಮಗೆ ತಿಳಿದು ಸತ್ಯ ಹರಿಶ್ಚಂದ್ರ ಎಷ್ಟೇ ಕಷ್ಟ ಬಂದರೂ ಅವನು ಸತ್ಯವನ್ನೇ ನುಡಿದನು. ಮಶಾಣಕ್ಕೂ ಹೋದರೂ ಸಹ ಅವನು ಸತ್ಯವನ್ನೇ ನುಡಿದನು. ಇಂತಹ ಉದಾಹರಣೆಗಳು ತುಂಬ ಇವೆ. ಒಳ್ಳೆಯ ವ್ಯಕ್ತಿ ಯಾವತ್ತೂ ಒಳ್ಳೆಯವನಾಗೇ ಇರುತ್ತಾನೆ. ಶ್ರೀಮಂತನಾಗಲಿ ಬಡವನಾಗಲಿ ಅವನು ಒಳ್ಳೆಯ ವ್ಯಕ್ತಿ ಯಾವತ್ತಿದ್ದರೂ ಒಳ್ಳೆಯವನಾಗೇ ಇರುತ್ತಾನೆ. ಅಂದರೆ ಹುಲಿಯೂ ಸಹ ಅಷ್ಟೇ, ಎಷ್ಟೇ ಆದರೂ ಅದು ಮಾಂಸವನ್ನೇ ತಿನ್ನುತ್ತದೆ, ಬೇಟೆಯಾಡಿ. ಅದನ್ನು ಬಿಟ್ಟು ಹೊಟ್ಟೆ ಹಸಿದೆ ಎಂದು ಹುಲ್ಲು ತಿನ್ನಲು ಸಾಧ್ಯವಿಲ್ಲ. ಅಲ್ಲ, ಈ ಒಂದು ಗಾದೆಯ ಅರ್ಥ ಒಳ್ಳೆಯ ವ್ಯಕ್ತಿ ಯಾವತ್ತಿದ್ದರೂ ಒಳ್ಳೆಯವನಾಗೇ ಇರುತ್ತಾನೆ, ಅವನು ಕೆಟ್ಟವನಾಗಲು ಸಾಧ್ಯವೇ ಇಲ್ಲ ಎಂಬುದೇ ಈ ಒಂದು ಗಾದೆ. ಆಳ ನೋಡಿ ಬಾವಿಗಿಳಿ, ಕುಲ ನೋಡಿ ಹೆಣ್ಣು. ಆಳ ನೋಡಿ ಬಾವಿಗಿಳಿ, ಕುಲ ನೋಡಿ ಹೆಣ್ಣು ತೆಗೆದುಕೊಂಡು ಬಾ ಎಂದು. ಈ ಒಂದು ಗಾದೆಯ ಅರ್ಥ ಏನೆಂದರೆ, ನಾವು ಬಾವಿಗೆ ಇಳಿಯುವ ಮೊದಲು ಅದನ್ನು ಆಳ ನೋಡಬೇಕು. ಆಳ ನೋಡದೆ ನಾವು ಬಾವಿಗೆ ಏನಾದರೂ ಧುಮುಕಿದರೆ ಈಜಲು ನಮಗೆ ಕಷ್ಟ ಆಗುವುದು, ಹಾಗೂ ಒಳಗಡೆ ಕಲ್ಲು ಏನಾದರೂ ಸಿಕ್ಕಿದರೆ ತಲೆ ಹೊಡೆಯುವುದು ಹಾಗೂ ಪ್ರಾಣವೂ ಸಹ ಹೋಗುವುದು. ಅದೇ ರೀತಿ ನಾವು ಯಾವುದೇ ಒಂದು ಹೆಣ್ಣು ಅಂದರೆ ಮದುವೆ ಆಗಬೇಕಾದರೆ ಅವರ ಕುಲ, ಕುಲ ಅಂದರೆ ಅವರ ಒಂದು ವಂಶಸ್ಥರು ಯಾವ ರೀತಿ ಇರುತ್ತಾರೆ, ಒಳ್ಳೆಯವರು, ಒಳ್ಳೆಯ ಸ್ವಭಾವವುಳ್ಳವರು, ಕೆಟ್ಟವರು, ಆಮೇಲೆ ಆ ಹೆಣ್ಣು ಯಾವ ರೀತಿ ಇರುತ್ತಾಳೋ ಎಂಬುದನ್ನು ನಾವು ಮೊದಲೇ ತಿಳಿದುಕೊಂಡು ನಂತರ ಆ ಹೆಣ್ಣಿಗೆ ನಾವು ಮದುವೆ ಆಗುವುದು ಒಳ್ಳೆಯದು. ಅದೇ ರೀತಿ ಕೆಟ್ಟ ಹೆಣ್ಣಿಗೆ ಏನಾದರೂ ಮದುವೆ ಆದರೆ ನಮ್ಮ ಬಾಳು ಸಹ ನಮ್ಮ ಬಾಳು ಸಹ ತುಂಬಾ ತೊಂದರೆಗೆ ಒಳಗಾಗುವುದು, ನಮ್ಮ ಬದುಕು ದುಸ್ತರವಾಗುವುದು. ಅದೇ ರೀತಿ ಆಳವನ್ನು ನೋಡಿ ಬಾವಿಗೆ ನಾವು ಧುಮುಕಬೇಕು ಈಜಲು. ಅದನ್ನು ಬಿಟ್ಟು ನೀರೇ ಇಲ್ಲದ, ನೀರು ಕಡಿಮೆ ಇರುವ ಬಾವಿಗೆ ನಾವೇನಾದರೂ ಧುಮುಕಿದರೆ ನಮಗೆ ಸಾವು ಖಂಡಿತ. ಅದೇ ರೀತಿ ನಾವು ಹೆಣ್ಣಿನ ಗುಣ ಆಮೇಲೆ ಅವರ ಕುಲ, ಕುಲ ಅಂದರೆ ವಂಶಸ್ಥರು, ಅದನ್ನು ನೋಡಿ ನಾವು ಮದುವೆ ಮಾಡಿಕೊಂಡರೆ ನಮ್ಮ ಜೀವನವು ಸುಖಮಯವಾಗಿ ಇರುತ್ತೆ. ಅದನ್ನು ಬಿಟ್ಟು ಯಾರೋ ಹೆಣ್ಣು ಚೆನ್ನಾಗಿದ್ದಾರೆ ಎಂದು ನೋಡಿ ಮದುವೆಯಾದರೆ ನಮಗೆ ಮುಂದೆ ನಮ್ಮ ಜೀವನವು ತೊಂದರೆ ಆಗುವುದು ಖಂಡಿತ. ಆದ್ದರಿಂದ ಬಾವಿಗೆ ಇಳಿಯುವ ಮೊದಲು ಆಳ ನೋಡಲೇಬೇಕು. ಮದುವೆ ಆಗುವ ಮೊದಲು ಕುಲವನ್ನು, ವಂಶಸ್ಥರನ್ನು, ಆ ಹೆಣ್ಣಿನ ಒಂದು ನಡತೆಯನ್ನು ನೋಡಿ ನಾವು ಮದುವೆ ಆದರೆ ಒಳ್ಳೆಯದು ಎಂಬುದೇ ಈ ಒಂದು ಗಾದೆಯ ಅರ್ಥ. ಬರುವಾಗ ಇಲಿ, ಬಂದ ಮೇಲೆ ಹುಲಿ. ಹೌದು, ಕೆಲವರು ಕೆಲವರು ಮನೆಗೆ ಬರುವಾಗ ತುಂಬ ವಿನಯದಿಂದ ತುಂಬ ಮೃದುವಾಗಿ ಮಾತಾಡಿಕೊಂಡು ಬರುತ್ತಾರೆ. ನಂತರ ನಂತರ ಕಾಲ ಕಳೆದ ಮೇಲೆ ಅವರು ನಮಗೆ ಹಿಂತಿರುಗಿ ಮಾತನಾಡುತ್ತಾರೆ. ಕೆಲವರು ಕೆಲಸಕ್ಕೆ ಸೇರುತ್ತಾರೆ. ಮೊದಲು ಮೊದಲು ತುಂಬ ವಿನಯವಾಗಿ ತುಂಬ ಒಳ್ಳೆಯವರಂತೆ ಚೆನ್ನಾಗಿ ಮಾತನಾಡುತ್ತಾರೆ. ನಂತರ ಕಾಲ ಕಳೆದ ಮೇಲೆ ಆ ಯಜಮಾನನಿಗೆ ಅವರು ವಿರುದ್ಧವಾಗಿ ಮಾತನಾಡುವುದು, ಇಲ್ಲ ಸಲ್ಲದ ಕೆಲಸಗಳನ್ನು ಮಾಡುವುದು, ಇದು ಸಾಮಾನ್ಯ. ಈ ಗಾದೆ ಎಲ್ಲರಿಗೂ ಅರ್ಥವಾಗಿ ಇರುತ್ತೆ. ಅಂದರೆ ಬರುವಾಗ ಇಲಿಯಂತೆ ಮೃದುವಾಗಿ ಬರುವುದು, ಒಳ್ಳೆಯವನ ಹಾಗೆ ಬರುವುದು, ಬಂದ ನಂತರ ಹುಲಿ ಹಾಗೆ ಆರ್ಭಟಿಸುವುದು, ಆಮೇಲೆ ಇಲ್ಲ ಸಲ್ಲದ ಕೆಟ್ಟ ಕೆಲಸಗಳನ್ನು ಮಾಡುವುದು. ಹೀಗೆ ಈ ಒಂದು ಗಾದೆಯ ಅರ್ಥ. ಬರುವಾಗ ಇಲಿ ಅಂದರೆ ಬರುವಾಗ ತುಂಬ ಮೃದುವಾಗಿ ವಿನಯವಾಗಿ ಬರುವುದು, ನಂತರ ಹುಲಿ ಹಾಗೆ ಆರ್ಭಟ ಮಾಡುವುದು, ಆಮೇಲೆ ತೊಂದರೆ ಕೊಡುವುದು. ಈ ಒಂದು ಸಮಯದಲ್ಲಿ ಈ ಒಂದು ಗಾದೆ ನಮಗೆ ನೆನಪಿಗೆ ಬರುತ್ತೆ. ಬರುವಾಗ ಇಲಿ, ಬಂದ ಮೇಲೆ ಹೆಣಕ್ಕೆ ಸಮಾನ. ಹೌದು, ಹಣ ಇದ್ದರೆ ಮಾತ್ರ ಅವನ ಜೀವನ, ಅವನ ಒಂದು ಕೆಲಸ, ಆ ಮನೆಯಲ್ಲಿ ಸಹ ಒಂದು ಮರ್ಯಾದೆ ಇರುತ್ತೆ. ಹಣವಿಲ್ಲದಿದ್ದರೆ ಏನೂ ಮಾಡಲು ಸಾಧ್ಯವಿಲ್ಲ, ನಾವು ಬದುಕಲೇ ಸಾಧ್ಯವೇ ಇಲ್ಲ. ಹಣವೊಂದು ಇದ್ದರೆ ಏನು ಬೇಕಾದರೂ ಮಾಡಬಹುದು. ಅದಕ್ಕೆ ಹೇಳಿದ್ರು ಕಾಸಿದ್ರೆ ಕೈಲಾಸ, ಅಂದರೆ ಕಾಸಿದ್ರೆ ನಾವು ಕೈಲಾಸಕ್ಕೂ ಸಹ ಹೋಗಬಹುದು ಅಂತ. ಹಣವನ್ನು ಸಂಪಾದನೆ ಮಾಡುತ್ತಲೇ ಇರಬೇಕು. ಹಣವಿಲ್ಲದಿದ್ದರೆ ಅವನ ಜೀವನ ಹೆಣಕ್ಕೆ ಸಮಾನ ಎಂಬುದು ಈ ಒಂದು ಗಾದೆಯ ಅರ್ಥ. ಹಣದಿಂದ ಮಾತ್ರ ನಾವು ಬದುಕಲು ಸಾಧ್ಯ ಎಂಬುದೇ ಈ ಒಂದು ಗಾದೆಯ ಒಂದು ಕಾಲ. ಹೌದು, ಅತ್ತೆಗೆ ಒಂದು ಕಾಲ ಇರುತ್ತೆ. ಆ ಸಮಯದಲ್ಲಿ ಅವರು ಇಲ್ಲ ಸಲ್ಲದ ಒಂದು ಕೆಲಸಗಳನ್ನು ಮಾಡುತ್ತಾರೆ. ಎಲ್ಲರಿಗೂ ಸಹ ಅವರು ಆ ತಮ್ಮ ಒಂದು ಕಂಟ್ರೋಲ್ನಲ್ಲಿ ಇಡಲು ಪ್ರಯತ್ನ ಪಡುತ್ತಾರೆ. ಹಾಗೂ ಹೊಸದಾಗಿ ಬಂದ ಸೊಸೆಗೆ ಇಲ್ಲ ಸಲ್ಲದ ತೊಂದರೆಗಳನ್ನು ಕೊಡುತ್ತಾ ಇರುತ್ತಾರೆ. ಅದು ಮಾಡು, ಇದು ಮಾಡು, ಈ ಕೆಲಸ ಮಾಡು, ನಿನಗೆ ಅಡುಗೆ ಮಾಡಲೇ ಬರುವುದಿಲ್ಲ, ನಿನ್ನ ತಂದೆ ತಾಯಿಗಳು ಏನು ಕಲಿಸಿದ್ರು ನಿನಗೆ ಎಂದು ಸಿಕ್ಕಾಪಟ್ಟೆ ಬೈಯುತ್ತಾನೇ ಇರುತ್ತಾಳೆ ಸೊಸೆಗೆ. ಆದರೆ ಅತ್ತೆಗೆ ವಯಸ್ಸು ಆಗುತ್ತಾ ಆಗುತ್ತಾ ಅವಳು ಮಾತನಾಡುವುದು ಸಹ ಕಡಿಮೆ ಆಗುವುದು. ಆಮೇಲೆ ಆ ಮನೆಯ ಸೊಸೆ ತುಂಬ ಆ ಇಡೀ ಮನೆಯನ್ನು ಕಂಟ್ರೋಲ್ಗೆ ತೆಗೆದುಕೊಳ್ಳುತ್ತಾರೆ. ಅತ್ತೆಗೆ ವಯಸ್ಸಾಯಿತು, ನೀನು ಮೂಲೆಗೆ ಕುಳಿತುಕೋ, ನಿನಗೆ ಹೆಚ್ಚು ಏನು ಕೆಲಸ ಮಾಡುವುದಿಲ್ಲ, ನಿನ್ನಿಂದ ಎಲ್ಲ ತೊಂದರೆ ನಮಗೆ ಆಗಿದೆ, ನೀನು ಏನು ಮಾತನಾಡಬಾರದು ಎಂಬುದು ಅವಳಿಗೆ ಸರಿಯಾಗಿ ಹೊತ್ತಿಗೆ ಊಟವೂ ಸಹ ಕೊಡುವುದಿಲ್ಲ. ಇದರಿಂದ ಸೊಸೆಗೂ ಒಂದು ಕಾಲ ಬಂದು, ಅತ್ತೆ ಮೊದಲು ಸೊಸೆಗೆ ತುಂಬಾ ಹಿಂಸೆ ಕೊಟ್ಟಳು. ಈಗ ಏನಾಗಿದೆ, ಅವಳು ವಯಸ್ಸಾದ ಹಾಗೆ ಸೊಸೆ ತುಂಬ ಆ ಒಂದು ಮನೆಯ ಒಂದು ಕಂಟ್ರೋಲ್ ತೆಗೆದುಕೊಳ್ಳುತ್ತಾಳೆ. ಅತ್ತೆಗೆ ಮೂಲೆಗೆ ಕುಂಡಿಸಿ ಸೊಸೆಯು ತನ್ನ ರಾಜ್ಯಭಾರವನ್ನು ಮನೆಯಲ್ಲಿ ಮಾಡುತ್ತಾಳೆ. ಆಗ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಅತ್ತೆಗೆ ಒಂದು ಕಾಲ, ಸೊಸೆಗೆ ಒಂದು ಕಾಲ, ಅಂದರೆ ಎಲ್ಲರಿಗೂ ಒಂದೊಂದು ಸಮಯ ಬರುತ್ತೆ ಎಂಬುದೇ ಈ ಒಂದು ಗಾದೆ.
ಈ ಗಾದೆಗಳನ್ನು.
ಎಷ್ಟು ಚೆನ್ನಾಗಿದೆಯಲ್ಲವೇ ಇದರ ಅರ್ಥವೂ ಸಹ. ಇದೇ ರೀತಿ ಗಾದೆಗಳನ್ನು ನಾನು ಹಾಕುತ್ತಲೇ ಇರುತ್ತೇನೆ, ಹೊಸ ಹೊಸ ಗಾದೆಗಳು ಅದರ ಅರ್ಥದೊಂದಿಗೆ. ನನ್ನ ಈ ಜನಪ್ರಿಯ ಕನ್ನಡ ಗಾದೆಗಳು ಭಾಗ ಹನ್ನೆರಡಕ್ಕೆ ತಾವು ಪ್ರೋತ್ಸಾಹ ನೀಡಿ ಹಾಗೂ ನನ್ನ ಈ Sathyapriya K G L six two one ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಕೆಳಗೆ ಕಾಣುವ ಬೆಲ್ ಬಟನನ್ನು ಒತ್ತಿ ಹಾಗೂ ಯಾವ ನೋಟಿಫಿಕೇಷನ್ಗೂ ಸಹ ಒತ್ತಿದರೆ ನನ್ನ ಹಿಂದಿನ ಎಲ್ಲ ವಿಡಿಯೋಗಳು ತಮಗೆ ನೋಡಬಹುದು. ಹಾಗೂ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುತ್ತಾ ಇರಿ. ಎಲ್ಲರಿಗೂ ನಮಸ್ಕಾರ.